ಶಾಲಾ ಹಂತದಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೆ, ಅದರ ಮುಂದುವರೆದ ಭಾಗ ಅಂತೇಳಿ ಇಟ್ಕೊಳ್ಳೋಣ. ಯಾಕೆ ನಾನು ಶಾಲಾ ಹಂತದ ವಿದ್ಯಾರ್ಥಿಗಳಿಗೆ ಹೆಚ್ಚು ಒತ್ತು ಕೊಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಈ ಹಂತದಲ್ಲಿಯೇ ವಿದ್ಯಾರ್ಥಿಗಳಿಗೆ ನಾಗರಿಕ ಬೆಳವಣಿಗೆ, ಬುದ್ಧಿವಂತಿಕೆ, ನೀವು ಹೇಗೆ ಬದುಕನ್ನು ರೂಪಿಸ್ಕೋಬೇಕು ಅನ್ನೋ ವಿಷಯ ನಿಮಗೆ ತಿಳುವಳಿಕೆಯಾಗಿ ಹೆಚ್ಚಿನ ಬುದ್ಧಿಮಟ್ಟ ಹೆಚ್ಚಾಗೋದಕ್ಕೆ ಮತ್ತು ನೀವು ಏನು ಅನ್ಕೋತೀರ ಅದನ್ನು ಸಾಧನೆ ಮಾಡೋದಕ್ಕೆ ಇದು ಒಂದೇ ವಯಸ್ಸು ಮತ್ತು ಸಮಯ. ಇರುವಂತಹ ವಿಷಯಗಳಿದೆಯಲ್ಲ, ನಿಮಗೆ ಕೇಳದೇ ಇರುವಂಥ ಶಬ್ದಗಳಾಗಲಿ ವಿಷಯಗಳಾಗಲಿ ಒಂದು ಶಾರ್ಟಾಗಿ ಒಂದು ನೀವು ರಫ್ ನೋಟಲ್ಲಿ ಬರ್ಕೊಂಬಿಡಿ. ಪಾಠಕ್ಕೆ ಹೇಳ್ತಾ ಕೇಳ್ತಾನೆ ಇದಾಗಬೇಕು, ಯಾಕಂದರೆ ನಿಮಗೆ ಕಾನ್ಸಂಟ್ರೇಷನ್ ಇರುತ್ತೆ ಅಲ್ಲಿ. ಅದು ಬಿಟ್ಟು ಬೇರೆ ಆಲೋಚನೆಗಳು ಮೈಂಡಿಗೆ ಬರೋದಿಲ್ಲ. ಇಲ್ಲಾಂದರೆ ಏನಾಗುತ್ತೆ, ಅವ್ರು ಪಾಠ ಮಾಡ್ತಾ ಇರ್ತಾರೆ, ನಮ್ಮ ಆಲೋಚನೆಗಳು ಬೇರೆ ಕಡೆ ಹೋಗ್ತಾ ಇರುತ್ತೆ. ಈ ರೀತಿ ಆದರೆ ಪಾಠ ನಿಮಗೆ ಖಂಡಿತವಾಗೂ ಅರ್ಥ ಆಗೋದಿಲ್ಲ. ಪಾಠ ಕರೆಕ್ಟಾಗಿ ಅರ್ಥ ಆಗಬೇಕು ಅಂದರೆ ಶಾರ್ಟ್ ನೋಟ್ಸ್ ಅಥವಾ ಪದಗಳನ್ನು, ಹೊಸ ಪದಗಳನ್ನು ಬರಿತಾ ಬರಿತಾ ಹೋಗಬೇಕು. ಆ ಸಮಯ ಏನಾಗುತ್ತೆ, ಆ ಏನು ಹೇಳ್ತಾ ಇರೋದು ಹೇಳ್ತಾ ಇದ್ದೀರಿ ಅನ್ನೋ ಹೇಳ್ತಾ ಇದ್ದಾರೆ ಅನ್ನೋದು ಬೇಗ ಮನನ ಆಗುತ್ತೆ. ಮತ್ತು ವಾಪಸ್ ನೀವು ಮನೆಗೆ ಹೋಗಿ ಓದ್ತಾ ಇರುವಾಗ ಖಂಡಿತವಾಗ್ಲಿ ಅಲ್ಲಿ ಏನು ಹೇಳಿದ್ದಾರೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನೀವು ಓದದೆ ಯಾವುದಾದ್ರೂ ಪಾಠವನ್ನು ಅರ್ಥ ಮಾಡ್ಕೊಳ್ಳೋಕೆ ಹೋದರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಆದರೆ ಅರ್ಥ ಮಾಡಿಕೊಂಡು ಶಾಲೆಯಲ್ಲಿ ಪಾಠವನ್ನು ಸರಿಯಾಗಿ ಕೇಳಿದರೆ ಅದೇ ಪಾಠವನ್ನು ನೀವು ಬಹಳ ಕಡಿಮೆ ಅವಧಿಯಲ್ಲಿ ಅರ್ಥ ಮಾಡ್ಕೋಬೋದು. ಮತ್ತು ಅದು ನಿಮ್ಮ ತಲೆಯಲ್ಲಿ ಎಕ್ಸಾಮು ಮುಗಿದ್ರೂ ಕೂಡ ಅದು ತಲೆಯಲ್ಲಿ ಇರುತ್ತೆ, ಇಡೀ ಜೀವನ ಇರುತ್ತೆ. ಎಷ್ಟೋ ವಯಸ್ಸುಗಳಾದ ಮೇಲೂ ಕೂಡ ಹೀಗೆ ಪಾಠ ಮಾಡಿದರು, ಇಂಥ ಟೀಚರ್ ಪಾಠ ಮಾಡಿದರು ಅನ್ನೋದು ಕೂಡ, ಇಂಥ ಸಮಯದಲ್ಲಿ ಮಾಡಿದರು ಅನ್ನೋದು ಕೂಡ ನಿಮಗೆ ಜ್ಞಾನದಲ್ಲಿ ಇರುತ್ತೆ. ಮತ್ತು ಆ ಜ್ಞಾನದ ಆಧಾರದ ಮೇಲೆ ಮತ್ತೆ ಆ ವಿಷಯದ ಹೆಚ್ಚಿಸುವಿಕೆ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೆಚ್ಚಿನ ಜ್ಞಾನವನ್ನು ಪಡಿಬೋದು. ಹೀಗೆ ಇದು ಕೇವಲ ಪ್ರಾಥಮಿಕ ಹಂತದಲ್ಲಿ ಮಾತ್ರ ಹೇಳೋದಲ್ಲ, ನಿಮ್ಮ ವಿದ್ಯಾರ್ಥಿ ಹಂತದ ಪೂರ್ಣ ಅವಧಿಯ ಬಗ್ಗೆ ನಾನು ಇದರ ಬಗ್ಗೆ ಹೇಳ್ತಾ ಇರೋದು. ಅದರಲ್ಲೂ ವಿದ್ಯಾರ್ಥಿ ಹಂತದಲ್ಲಿ ಬಾಲ್ಯಾವಸ್ಥೆಗಳಲ್ಲಿ ನೀವು ಮಾಡಬೇಕಾದ ಖಂಡಿತವಾಗ್ಲೂ ಇಷ್ಟೇ, ಸರಿಯಾಗಿ ಪಾಠವನ್ನು ಕೇಳುವುದು. ಇದನ್ನು ಬಿಟ್ಟು ಬೇರೆ ಏನು ಮಾಡಬೇಡಿ. ಜೊತೆ ಜೊತೆಗೆ ನಿಮಗೆ ಸ್ವಲ್ಪ ಸಮಯ ಉಳೀತು, ಆ ಸಮಯದಲ್ಲಿ ಬೇ ಬರೀ ಓದೋದೇ ಆಗುತ್ತೆ ಅನ್ನೋದಾದರೆ ಒಂದು ವಿಷಯ ಪರ್ಟಿಕ್ಯುಲರಾಗಿ ಯಾವುದಾದ್ರೂ ಸಂಗೀತವನ್ನು ಕೇಳೋದಾಗಿರ್ಬೋದು, ಸಂಗೀತವನ್ನು ಹಾಡೋದು ಕಲಿಯೋದಾಗಿರ್ಬೋದು, ಕೀಬೋರ್ಡ್ ನುಡಿಸೋದ್ರ ಬಗ್ಗೆ ಆಗಿರ್ಬೋದು, ನೃತ್ಯವನ್ನು ಮಾಡೋದ್ರ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ಒಂದು ವಿಷಯದ ಬಗ್ಗೆ, ಎಲ್ಲವನ್ನೂ ಕಲಿತಾ ಹೋಗೋದು ಅಲ್ಲ, ಯಾವುದಾದ್ರೂ ಒಂದು ನಿಮಗೆ ಯಾವುದು ಆಸಕ್ತಿ ಇದೆಯೋ ಅದನ್ನು ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಇದ್ರ ಜೊತೆ ಜೊತೆಲಿ ಪಠ್ಯ ಪಠ್ಯಕ್ರಮದ ಜೊತೆಲಿ ಪಠ್ಯೇತರ ವಿಷಯದ ಬಗ್ಗೆ ಇದು ಒಂದು ಯಾವುದಾದ್ರೂ ಒಂದನ್ನು ಫಾಲೋ ಮಾಡ್ತಾ ಹೋದರೆ ನೀವು ನಿಮ್ಮ ಬೆಳವಣಿಗೆಯನ್ನು ಸ್ವಲ್ಪ ಸ್ಟೈಲಿಶ್ ಆಗಿ ಬೆಳೆಸ್ಕೋಬೋದು ಮತ್ತು ಒಂದು ಒಳ್ಳೆಯ ಹಂತಕ್ಕೆ ಹೋಗಿ ಭವಿಷ್ಯನ ರೂಪಿಸ್ಕೊಳ್ಬೋದು. ಈ ವಿಷಯವನ್ನು ಖಂಡಿತವಾಗೂ ಸೀರಿಯಸ್ ಆಗಿ ತಗೊಳ್ಳಿ. ಈ ವಿಷಯವನ್ನು ದಯವಿಟ್ಟು ಗಮನದಲ್ಲಿಟ್ಕೊಂಡು ನಿಮ್ಮ ಭವಿಷ್ಯವನ್ನು ರೂಪಣೆ ಮಾಡ್ಕೊಳ್ಳಿ. ಹೆಚ್ಚು ಬೇರೆ ಬೇರೆ ವಿಷಯಗಳು ಸಾಕಷ್ಟು ಮೀಡಿಯಾ ಕೈಗೆ ಸಿಕ್ಬಿಟ್ಟಿದೆ ಈಗ ನಿಮಗೆ. ಮೊಬೈಲು, ಪೇರೆಂಟ್ಸ್ಗಳು ಒಂದು ಹತ್ತು ನಿಮಿಷ ಕೊಡು ಅಂದರೆ ಕೊಟ್ಬಿಡ್ತಾರೆ. ದಯವಿಟ್ಟು ಪೇರೆಂಟ್ಸ್ಗಳು ಕೂಡ ಕೊಡೋದು ಬೇಡ. ನೀವು ವಿದ್ಯಾರ್ಥಿಗಳಾಗಿ ಕೊಡು ಕೂಡ ಅದನ್ನು ಕೇಳಬೇಡಿ. ಅಕಸ್ಮಾತ್ ಕೇಳಿದ್ರು ಅದು ಯಾವ ವಿಷಯಕ್ಕೋಸ್ಕರ, ಮುಖ್ಯವಾದ ಒಳ್ಳೆಯ ವಿಷಯಕ್ಕೋಸ್ಕರ ತೊಗೊಂಡಿರ್ತಾರೋ ಅದಕ್ಕೆ ಮಾತ್ರ ಬಳಸ್ಕೊಳ್ಳಿ. ಬೇರೆ ವಿಷಯಗಳು ಬೇಡ. ಬೇರೆ ವಿಷಯಗಳು ಬೇಡ ಅಂದ್ರೂ ಅದರಲ್ಲಿ ನಿಮ್ಮ ಮನಸ್ಸಿಗೆ ನುಗ್ಗುತ್ತೆ. ದಯವಿಟ್ಟು ಬೇರೆ ವಿಷಯದ ಬಗ್ಗೆ ಗಮನನೇ ಕೊಡಬೇಡಿ ವಿದ್ಯಾರ್ಥಿ ಜೀವನ ಮುಗಿಯೋವರೆಗೂ. ಆಮೇಲೆಲ್ಲ ಇದ್ದಿದ್ದೆ. ದಯವಿಟ್ಟು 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 ಈ ವಿಷಯವನ್ನು ನಾನು ತುಂಬ ತುಂಬ ಒತ್ತು ಮಾಡಿ ಹೇಳ್ತೀನಿ. ಬೇರೆ ವಿಷಯಗಳನ್ನು ಈಗ ವಿದ್ಯಾರ್ಥಿಗಳನ್ನು ಹಾಳು ಮಾಡುವಂಥ ವಿಷಯಗಳು ತುಂಬ ಬರ್ತಾ ಇರುತ್ತದೆ. ಬೇರೆ ಬೇರೆ ವಿಷಯಗಳನ್ನ ಬಗ್ಗೆ ಅಂದರೆ ಯಾಕೆ ಅವು ಯಾಕೆ ಹಂಗೆ ಬಂದುಬಿಡ್ತು ಅಂದರೆ ನಿಮ್ಮ ಮನಸ್ಸುಗಳಲ್ಲಿ ನಿಮ್ಮ ಓದುವಿಕೆಯ ಸಮಯ ಅಥವಾ ಬುದ್ಧಿವಂತಿಕೆಯನ್ನು ಕಡಿಮೆ ಮಾಡಿಬಿಡುತ್ತೆ. ಬರೀ ಓದುವಿಕೆ, ಓದುವಿಕೆ, ಓದುವಿಕೆ. Thank you very much. ಈ ವಿಡಿಯೋವನ್ನು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇಂಥ ವಿಡಿಯೋಗಳನ್ನು ಮತ್ತಷ್ಟು ನಾನು ಹಾಕೋದಕ್ಕೆ ನನಗೆ ಸ್ಫೂರ್ತಿ ಆಗುತ್ತೆ. Thank you very much.